Hi hello friends, ನಮಸ್ತೆ. Welcome to Keerthi Chethan in Kannada. ನಾನು ಕೀರ್ತಿ ಚೇತನ್. ಇವತ್ತು ತುಂಬ ಯೂಸ್ಫುಲ್ ಆಗಿರೋ ಒಂದು ಟಾಪಿಕಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದರೆ, ನಾವು ಗಾರ್ಡನರ್ಸು ಹೆಚ್ಚಿನ ಟೈಮ್ಗಳಲ್ಲಿ ಸ್ನೇಹಿತರ ಹತ್ರ ಅಥವಾ ಅಕ್ಕಪಕ್ಕದವ್ರ ಹತ್ರ ಕಟ್ಟಿಂಗ್ಸನ್ನು ತಗೊಂಡು ಅದರಿಂದ ಗಿಡವನ್ನು ಬೆಳೆಸ್ಕೊಳ್ತೀವಿ. ಹೆಚ್ಚಿನ ಟೈಮು ಆ ಕಟ್ಟಿಂಗ್ಸ್ ಎಲ್ಲ ಫೇಲ್ ಆಗಿಬಿಡುತ್ತೆ, ಅಂದರೆ ಚಿಗುರು ಬರೋದಿಲ್ಲ. ಹಾಗಾಗಬಾರ್ದು ಅಂತಂದರೆ ಕೆಲವೊಂದಿಷ್ಟು ವಿಷಯಗಳನ್ನು ನಾವು ಗಮನದಲ್ಲಿ ಇಟ್ಕೋಬೇಕು, ಅದನ್ನು ಪಾಲಿಸಬೇಕು. ಯಾವುದದು ಏನು ಅಂತ ಈ ವಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಕೆಲವೊಂದಿಷ್ಟು ವಿಷಯಗಳನ್ನು ಪಾಲಿಸಿದ್ದಾದರೆ ನೀವು ನಟ್ಟಂತಹ ಕಟ್ಟಿಂಗ್ಸು ಫೇಲ್ ಆಗೋದಿಲ್ಲ, ಎಲ್ಲವೂ ಸಕ್ಸಸ್ ಆಗಿ ಚಿಗುರು ಬರುತ್ತೆ. ಫಸ್ಟು ಕಟ್ಟಿಂಗ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಯಾವುದೇ ಕಟ್ಟಿಂಗ್ಸ್ ಆಗಿರಬಹುದು, ಅದು ದಾಸವಾಳ ಆಗಲಿ, ಗುಲಾಬಿ ಆಗಲಿ, ಅಥವಾ ಸೇವಂತಿಗೆಯನ್ನು ಕಟ್ಟಿಂಗ್ಸಿಂದ ಗ್ರೋ ಮಾಡೋದಾಗಲಿ, ಅಥವಾ ಯಾವುದೇ ಕಟ್ಟಿಂಗ್ಸ್ ಆದ್ರೂ ಸಹ ಕಟ್ಟಿಂಗ್ಸ್ ತಗೊಳ್ಳುವಾಗ ಸ್ವಲ್ಪ ಒಂದು ಪೆನ್ಸಿಲ್ ಅಷ್ಟು ಗಾತ್ರದ ದಪ್ಪ ಆದರೂ ಆ ಕಟ್ಟಿಂಗ್ಸ್ ಇರಬೇಕು. ನಾನಿಲ್ಲಿ ತೋರಿಸ್ತಾ ಇರೋದು ಸಣ್ಣ ಜಾತಿಯ ಗಿಡ ಆಗಿರೋದ್ರಿಂದ ಕಟ್ಟಿಂಗ್ಸು ಸ್ವಲ್ಪ ಸಣ್ಣದಿದೆ. ಅದು ಕಿಸ್ಕಾರ ಹೂವು ಮತ್ತು ಎಕ್ಸೋರಾ ಫ್ಲವರ್ಸ್ ಇರುತ್ತಲ್ಲ, ಆ ಅದರದ್ದು ಕಟ್ಟಿಂಗ್ ಇದು. ಕಟ್ಟಿಂಗನ್ನು ತಗೊಳ್ಳುವಾಗ ಮೆ ಮೊದಲು ನೋಡಿ, ಈ ರೀತಿ ಗ್ರೀನಿಶ್ ಆಗಿರುವಂತಹ ಕಟ್ಟಿಂಗನ್ನು ತಗೋಬಾರ್ದು. ಇದು ತುಂಬ ಚಿಗುರಿ ಇರುತ್ತೆ, ಎಳೆದಿರುತ್ತೆ, ಇದು ಗ್ರೋ ಆಗುವಂತಹ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಯಾವಾಗ್ಲೂ ಆ ಕಟ್ಟಿಂಗ್ಸ್ ತಗೊಂಡಿರೋದು ಪಕ್ಕದಲ್ಲಿ ಇನ್ನೊಂದು ಕಟ್ಟಿಂಗ್ ಇದೆ ಅಲ್ಲ ಬ್ರೌನಿಶ್ ಆಗಿ, ಆ ರೀತಿ ಬ್ರೌನ್ ಆಗಿರಬೇಕು. ಅದು ಸ್ವಲ್ಪ ಹಳೇದು, ಅದರಲ್ಲಿ ರೂಟ್ಸ್ ಬರುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ರೀತಿ ಗ್ರೀನ್ ಇರುವಂತಹ ಕಟ್ಟಿಂಗ್ಸ್ ತಗೊಳ್ಬಾರ್ದು, ಬ್ರೌನ್ ಇರುವಂತಹ ಕಟ್ಟಿಂಗ್ಸನ್ನು ತಗೊಳ್ಬೇಕು. ಇದು ಮೊದಲನೇ ಅಂಶ ನಾವು ಕಟ್ಟಿಂಗ್ಸನ್ನು ನಡುವಾಗ ಪಾಲಿಸಬೇಕಾಗಿದ್ದು. ಇನ್ನು ಸೇವಂತಿಗೆ ಗಿಡಕ್ಕೆ ಇದು ಅಪ್ಲೈ ಆಗಲ್ಲ, ಇದರದ್ದು ಫುಲ್ಲು ಗಿಡನೂ ಗ್ರೀನಾಗೇ ಇರುತ್ತೆ. ಬಟ್ ಏನಂದರೆ ಸ್ವಲ್ಪ ಬೆಳೆದಿರುವಂತಹ ಕಟ್ಟಿಂಗನ್ನು ತಗೊಳ್ಬೇಕು, ತುಂಬ ಚಿಕ್ಕದು ತಗೋಬಾರ್ದು. ಕಟ್ಟಿಂಗ್ಸು ನಿಮಗೆ ತಕ್ಷಣಕ್ಕೆ ನೆಡೋಕ್ಕಾಗಲಿಲ್ಲ ಅಂತ ಅಂದರೆ ನೀರಲ್ಲಿ ಹಾಕಿಡಬೇಕು. ಆವಾಗ ಆ ಕಟ್ಟಿಂಗ್ಸು ತುಂಬ ಬೇಗ ಬಾಡೋದಿಲ್ಲ, ರೂಟ್ಸ್ ಬರೋದಕ್ಕೆ ಅದಕ್ಕೆ ಪ್ರಚೋದನೆ ಕೊಟ್ಟ ಹಾಗೆ ಆಗುತ್ತೆ. ನೀವು ತಕ್ಷಣ ನಡಲಿಲ್ಲ ಅಂತಂದ್ರೂ ಸಹ ಕಟ್ಟಿಂಗನ್ನು ತಂದ ತಕ್ಷಣ ನೀರಿಗೆ ಹಾಕಿಡಬೇಕು. ಆಮೇಲೆ ಯಾವಾಗಲೂ ನಾನು ಈ ಹಿಂದಿನ ವಿಡಿಯೋದಲ್ಲಿ ಸಹ ಹೇಳಿದ್ದೀನಿ, ಕಟ್ಟಿಂಗ್ಸನ್ನು ಮಾಡುವಾಗ ಈ ಗಂಟಿರತ್ತಲ್ಲ, ಈ ಗಂಟಿನ ಹತ್ರ ನೋಡಿಕೊಂಡು ಅದಕ್ಕಿಂತ ಒಂಚೂರು ಕೆಳಗೆ ಮಾಡಬೇಕು. ಯಾಕಂದರೆ ಈ ಗಂಟಿನ ಭಾಗದಲ್ಲಿ ಬೇರು ಬರುತ್ತೆ. ಆದ್ದರಿಂದ ಕಟ್ ಮಾಡುವಾಗ ಸ್ವಲ್ಪ ಆ ಗಂಟು ಹತ್ರ ಕರೆಕ್ಟಾಗಿ ನೋಡ್ಕೊಂಡು ಮಾಡಬೇಕು. ಆಮೇಲೆ ಅದು ಸಿಪ್ಪೆ ಎಲ್ಲ ಸುಲ್ದಿರಬಾರ್ದು, ಅದರದ್ದು ಮೇಲ್ಗಡೆದು ಸಿಪ್ಪೆ ಎಲ್ಲ ಸುಲ್ದಿರಬಾರ್ದು, ನೀಟಾಗಿ ಕಟ್ಟಾಗಿರಬೇಕು. ಆ ಕಟ್ಟಿಂಗ್ಸ್ ಫಾರ್ಟಿ ಫೈವ್ ಡಿಗ್ರಿ ಆ್ಯಂಗಲಲ್ಲಿ ಕಟ್ಟಾಗಿರಬೇಕು. ನೋಡಿ, ಇಲ್ಲಿ ತೋರಿಸಿರೋ ಹಾಗೆ ಫಾರ್ಟಿ ಫೈವ್ ಡಿಗ್ರಿ ಅಂತ ಅಂದರೆ ಇಲ್ಲಿ ಫಸ್ಟ್ ಇಮೇಜ್ ಇದೆಯಲ್ಲ, ಆ ರೀತಿ ಕಟ್ ಮಾಡಿರಬೇಕು. ಅದು ಬಿಟ್ಟು ಬೇರೆ ರೀತಿ ಕಟ್ಟಾದರೆ ಈ ರೀತಿಯಾದ ಸಮಸ್ಯೆಗಳಾಗುತ್ತೆ ಅನ್ನೋದು ಅಲ್ಲಿ ಫುಲ್ ಡೀಟೇಲ್ ಆಗಿದೆ, ನೋಡ್ಕೊಳ್ಬೋದು ನೀವು. ಇದನ್ನು ನಡೋದ್ರಿಂದ ನಾವು ಕಟ್ಟಿಂಗ್ಸನ್ನು ಚಿಕ್ಕ ಪಾಟಲ್ಲಾದರೂ ನಡಬಹುದು, ಅಥವಾ ಈ ರೀತಿಯ ಕವರ್ಗಳಲ್ಲಾದರೂ ನಡಬಹುದು.
ಅಥವಾ ಸೀಡಿಂಗ್ ಸೀಡ್ಲಿಂಗ್ಸನ್ನು ರೆಡಿ ಮಾಡೋದಕ್ಕಂತಲೇ ಈ ರೀತಿ ಹೋಲ್ ಇರುವಂತಹ ಕವರ್ಗಳು ಬರುತ್ತೆ, ಅದರಲ್ಲಾರು ಬೆಳಿಬಹುದು. ಅಥವಾ ಈ ರೀತಿಯ ಗ್ರೋ ಬ್ಯಾಗ್ಗಳನ್ನಾದರೂ ಸಹ ನಾವು ಬಳಸಬಹುದು. ನಾನು ಹಳ್ಳಿಯಲ್ಲಿ ಈ ಕಟ್ಟಿಂಗ್ಸನ್ನು ನಡ್ತಾ ಇರೋದ್ರಿಂದ ಹಳ್ಳಿನಲ್ಲಿ ಇವೆಲ್ಲವೂ ಸಿಗೋದಿಲ್ಲ. ಸೊ ನಾನಿಲ್ಲಿ ಯೂಸ್ ಆಗಿದ್ದಂತಹ ಈ ರೀತಿಯ ಒಂದು ಪ್ಲಾಸ್ಟಿಕ್ ಬಾಟಲಿಯನ್ನು ಬಳಸ್ತಾ ಇದ್ದೀನಿ. ಇದರಲ್ಲಿ ಡ್ರೈನೇಜ್ ಹೋಲ್ ಇರೋದಿಲ್ಲ ಬಾಟಮಲ್ಲಿ. ಸೊ ನಾನೇ ಬಾಟಮ್ ಹೋಲ್ ಮಾಡ್ತೀನಿ. ಹಳ್ಳಿನಲ್ಲಿ ಗಿಡಗಳನ್ನು ಬೆಳೆಸೋ ಮಜಾನೇ ಬೇರೆ, ಯಾಕಂದರೆ ಇಲ್ಲಿ ಎಲ್ಲ ಕಸದಿಂದ ರಸ. ನೋಡಿ, ಇದೊಂದು ಕಾರ್ಡ್ಬೋರ್ಡ್ ಶೀಟು, ಚಿಕ್ಕ ಈ ಕಾರ್ಡ್ಬೋರ್ಡ್ ಶೀಟಲ್ಲಿ ಸಹ ಗಿಡಗಳನ್ನು ಹಾಕಿದ್ದಾರೆ. ಹಾಗೆ ಎಲ್ಲವನ್ನ ಸಹ ಇಲ್ಲಿ ಬಳಸ್ಕೊಳ್ಬಹುದು. ಸೊ ನಾನಿಲ್ಲಿ ಅಂದ ಚಂದಕ್ಕಿಂತ ಎಲ್ಲವನ್ನ ಬಳಸ್ಕೊಳ್ಳೋದೇ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ಈ ಬಾಟಲಿಯನ್ನು ತಗೊಂಡಿದ್ದೀನಿ. ಇದರಲ್ಲಿ ಬಾಟಮಲ್ಲಿ ಹೋಲ್ ಮಾಡ್ತಾ ಇದ್ದೀನಿ. ಏನಂದರೆ ಹಳ್ಳಿನಲ್ಲಿ ನೋಡಿರ್ಬೋದು, ಹಂಡೆ ಒಲೆ ಇರುತ್ತೆ ಅಲ್ವಾ, ಅದರಲ್ಲಿ ಬೆಂಕಿ ಹಾಕಿದರೆ ಅದರಲ್ಲಿ ನಾನೊಂದು ರಾಡನ್ನು ಹಾಕಿದ್ದೀನಿ ಕಬ್ಬಿಣದ್ದು. ಅದರಲ್ಲಿ ಅದನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಈ ರೀತಿ ಕೆಳಗಡೆ ಹೋಲ್ ಮಾಡ್ಕೊಳ್ತೀನಿ. ಹೀಗೆ ನೀವು ಯಾವುದೇ ಗಿಡ ನಡೆದಾದರೂ, ಪಾಟ್ ಆಗಲಿ ಅಥವಾ ಗ್ರೋ ಬ್ಯಾಗ್ ಆಗಲಿ, ಯಾವುದೇ ಆಗಿದ್ರೂ ಸಹ ಹೋಲ್ ಕರೆಕ್ಟಾಗಿಲ್ಲ ಬಾಟಮಲ್ಲಿ ಅಂತ ಅಂದರೆ ಆ ಗಿಡದ ಗಿಡ ನೀರು ನಿಂತು ಕೊಳ್ತು ಹೋಗುವಂತಹ ಚಾನ್ಸಸ್ ತುಂಬ ಇರುತ್ತೆ. ಆದ್ದರಿಂದ ಬಾಟಮಲ್ಲಿ ಮರೀದೇನೆ ಹೋಲ್ ಮಾಡಿ. ನೆಲದಲ್ಲಿ ನಡೋದು ಒಂದನ್ನು ಬಿಟ್ಟು ಇನ್ನು ಯಾವುದೇ ರೀತಿ ಕವರು, ಗ್ರೋ ಬ್ಯಾಗು, ಪಾಟು, ಈ ಥರ ಬಾಟಲ್ಸ್ ಯಾವುದಾದ್ರೂ ಸಹ ಬಾಟಮಲ್ಲಿ ಹೋಲ್ ಮಾಡಿಕೊಳ್ಳೇಬೇಕು. ಆಗ ಮಾತ್ರ ಗಿಡಗಳು ಸಕ್ಸಸ್ ಆಗೋದಕ್ಕೆ ಸಾಧ್ಯ. ನೀವು ಎಷ್ಟು ಕಡಿಮೆ ನೀರು ಹಾಕ್ತೀನಿ ಅಂತಂದ್ರೂ ನೀರು ನಿಂತ್ಕೊಳ್ಳುತ್ತೆ ಬಾಟಮಲ್ಲಿ ಕೆಳಗೆ. ಹಾಗಾಗಿ ಡ್ರೈನೇಜ್ ಹೋಲ್ನ ಮಾಡಬೇಕು. ಆಮೇಲೆ ಡ್ರೈನೇಜ್ ಹೋಲಿಂದ ನೀರು ಹಾಗೇನೆ ಆಚೆ ಹೋಗಬಾರ್ದು. ಆಮೇಲೆ ಅದರಲ್ಲಿ ಮಣ್ಣೆಲ್ಲ ಸೇರ್ಕೊಂಡು ಹೋಗಿ ಆ ಹೋಲು ಕಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಬಾಟಮಲ್ಲಿ ಈ ಕಾಯಿದು ಸಿಪ್ಪೆ ಅಥವಾ ಕಲ್ಲು, ಟೈಲ್ಸ್ ಪೀಸು ಯಾವುದಾದ್ರೂ ಅಡ್ಡಿಲ್ಲ, ಅದನ್ನು ಕೆಳಗಡೆ ಇಡಬೇಕು. ಅಂದರೆ ಮ್ಯಾಟ್ರ್ ಏನು ಅಂದರೆ ಲಾಸ್ಟಲ್ಲಿ ಆ ಮಣ್ಣು ಕಟ್ಕೊಂಡು ಆ ಹೋಲು ಬ್ಲಾಕ್ ಆಗಬಾರ್ದು ಅಂತ ಹೇಳಿ ಇವೇನಾದ್ರೂ ಬಾಟಮಲ್ಲಿ ಇಡಬೇಕು. ನಂತರ ನೀವು ಮಣ್ಣನ್ನು ಫಿಲ್ ಮಾಡಬೇಕು. ಸೊ ಪಾಟಿಂಗ್ ಮಿಕ್ಸ್ ಯಾವ ರೀತಿ ಇರಬೇಕು? ಪಾಟಿಂಗ್ ಮಿಕ್ಸ್ ಅಂದರೆ ನಾವೇನು ಸ್ಪೆಷಲ್ಲಾಗಿ ಇಲ್ಲಿ ಬಳಸ್ತಾ ಇಲ್ಲ, ಬಳಸ್ತಾ ಇರೋದು ಬರೀ ಮಣ್ಣನ್ನು ಮಾತ್ರ. ಕೇವಲ ಮಣ್ಣನ್ನು ಬಳಸ್ಕೊಂಡು ಸಹ ನಾವು ಕಟ್ಟಿಂಗನ್ನು ಸಕ್ಸಸ್ಫುಲ್ಲಾಗಿ ಮಾಡ್ಕೊಳ್ಬಹುದು. ಮಣ್ಣು ನೀರಿನಲ್ಲಿ ಬಿಗಿದ್ಕೊಳ್ಬಾರ್ದು, ಅದೊಂದು ನಾವಿಲ್ಲಿ ಗಮನಿಸ್ಕೊಳ್ಬೇಕು. ಅಕಸ್ಮಾತ್ ತುಂಬ ಅಂಟು ಮಣ್ಣಿತ್ತು ಅಂದರೆ ಅದಕ್ಕೆ ಸ್ವಲ್ಪ ಮರಳು ಅಥವಾ ಭತ್ತದ ಹೊಟ್ಟು ಅಥವಾ ಈ ಮರದ ಪುಡಿ ಆ ಥರದ್ದು ಏನಾದರೂ ಅಥವಾ ಕಾಯಿಯ ಏನು ನಮಗೆ ಕೋಕೋಪಿಟ್ ಸಿಗತ್ತೆ ಅದನ್ನು ಸಹ ಮಿಕ್ಸ್ ಮಾಡ್ಕೊಳ್ಬಹುದು. ಮಣ್ಣು ಚೆನ್ನಾಗಿತ್ತು ಅಂತಂದರೆ ಬೇರೆ ಏನು ಮಿಕ್ಸ್ ಮಾಡೋದು ಬೇಡ. ನಾನಿಲ್ಲಿ ಸ್ವಲ್ಪ ಬೂದಿಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ಸ್ಟೆಡ್ ಆಫ್ ಬೂದಿ ನಾವಿಲ್ಲಿ ಅರಿಶಿಣ ಅವುಗಳನ್ನು ಸಹ ಮಿಕ್ಸ್ ಮಾಡ್ಕೊಳ್ಬಹುದು, ಅಥವಾ ಬೇವಿನ ಹಿಂಡಿ ಅದರದ್ದು ಪೌಡ್ರ್ ಇತ್ತು ಅಂದರೆ ಸಹ ಮಿಕ್ಸ್ ಮಾಡ್ಕೊಳ್ಬಹುದು. ಇದರ ಉದ್ದೇಶ ಇಷ್ಟೇ, ಯಾವುದೇ ರೀತಿ ಫಂಗಲ್ ಇನ್ಫೆಕ್ಷನ್ ಕಟಿಂಗಿಗೆ ಆಗಬಾರ್ದು ಮಣ್ಣಲ್ಲಿ ಅಂತ ಹೇಳಿ. ಇದು ಟೋಟಲಿ ಆಪ್ಷನಲ್ಲು.
ಓಕೆ, ಇಷ್ಟೆಲ್ಲ ಮಿಕ್ಸ್ ಮಾಡಿ ಮಣ್ಣನ್ನು ಒಂದು ಅರ್ಧ ಬಾಟಲಿಯಷ್ಟು ಫಿಲ್ ಮಾಡಿದ ಮೇಲೆ ನಾವು ಏನಾದರೂ ಹಸಿ ಕಸ ಇತ್ತು ಅಂದರೆ ಅಲ್ಲಿ ಅದನ್ನು ಹಾಕ್ಕೊಳ್ಬಹುದು. ಹಸಿ ಕಸವನ್ನು ಅರ್ಧ ಬಾಟಲಿಯಷ್ಟು ಮಣ್ಣು ತುಂಬಿದ ಮೇಲೆ ಹಾಕಬೇಕು. ಯಾಕೆ ಅಂತಂದರೆ ಆ ಕಟ್ಟಿಂಗ್ಸು ಬೇರು ಬಂದು ಆ ಬೇರು ಆ ಕಸ ಇರುವಲ್ಲಿ ತಲುಪುವಷ್ಟರಲ್ಲಿ ಅದು ಗೊಬ್ಬರ ಆಗಿರುತ್ತೆ. ಹಾಗಾಗಿ ನಾವು ನೆಕ್ಸ್ಟ್ ಗೊಬ್ಬರ ಕೊಡುವಂತಹ ನೆಸೆಸಿಟಿ ಸಹ ಇರೋದಿಲ್ಲ. ಇದು ಒಂದು ಸಣ್ಣ ಟ್ರಿಕ್ಸ್ ಅಷ್ಟೇ, ಇದನ್ನು ಫಾಲೋ ಮಾಡ್ಕೊಳ್ಬಹುದು. ಅದಾದ ನಂತರ ಮೇಲ್ ತನಕ ಹಾಗೆ ಮಣ್ಣನ್ನು ತುಂಬಿ ಕಟಿಂಗ್ಸನ್ನು ನಡಬಹುದು. ಇಲ್ಲಿ ರೂಟ್ ಚೆನ್ನಾಗಿ ಬರಲಿ ಅಂತ ಹೇಳಿ ರೂಟಿಂಗ್ ಹಾರ್ಮೋನನ್ನು ಸಹ ಬಳಸ್ತಾರೆ ಕೆಲವರು, ಅಥವಾ ಹನಿಯನ್ನು ಬಳಸಬಹುದು, ಜೇನುತುಪ್ಪ. ಅದು ಇಲ್ಲ ಅಂತ ಅಂದರೆ ಆಲೋವೆರಾವನ್ನು ಸಹ ಬಳಸಬಹುದು. ನಾನಿಲ್ಲಿ ಯಾವುದನ್ನು ಸಹ ಬಳಸಿಲ್ಲ, ಮಣ್ಣಿನಲ್ಲಿ ಹಾಗೇನೆ ನಡ್ತಾ ಇದ್ದೀನಿ. ನಾವು ಕಟ್ಟಿಂಗ್ಸು ಫಾರ್ಟಿ ಫೈವ್ ಡಿಗ್ರಿ ಆ್ಯಂಗಲಲ್ಲಿ ತಗೊಂಡು ಒಳ್ಳೆ ಕಟ್ಟಿಂಗ್ಸನ್ನು ತಗೊಂಡಿದ್ರೆ ಹಾಗೆ ನಟ್ಟರು ಕೂಡ ಚೆನ್ನಾಗಿ ಚಿಗುರು ಬರುತ್ತೆ. ಕಟ್ಟಿಂಗ್ಸನ್ನು ಪೂರ್ತಿಯಾಗಿ ನಡಬೇಕು. ಆಮೇಲೆ ನಟ್ಟಾದ್ಮೇಲೆ ಬುಡನ ಸ್ವಲ್ಪ ಪ್ರೆಸ್ ಮಾಡಬೇಕು ಲೈಟಾಗಿ. ಅಂದರೆ ಗಾಳಿಗೆ ಆ ಕಟ್ಟಿಂಗ್ಸ್ ಏನು ನಟ್ಟಿರ್ತೀವಲ್ಲ ಅದು ಶೇಕ್ ಆಗಬಾರ್ದು. ಹಾಗೆ ಶೇಕ್ ಆಗ್ತಾ ಇದ್ದರೆ ರೂಟ್ಸ್ ಬರೋದಿಲ್ಲ. ಗಟ್ಟಿಯಾಗಿ ಮಣ್ಣಿನಲ್ಲಿ ಆ ಕಟ್ಟಿಂಗ್ಸು ನಿಲ್ಲಬೇಕು. ಆ ರೀತಿ ಸ್ವಲ್ಪ ಟೈಟಾಗಿ ಒತ್ತಿ ಕಟ್ಟಿಂಗ್ಸನ್ನು ನಿಲ್ಲಿಸಬೇಕು. ಅದಾದಮೇಲೆ ಸ್ವಲ್ಪ ಜಾಸ್ತಿನೇ ನೀರು ಹಾಕಬೇಕು. ಕೆಳಗಡೆ ಇರೋ ಮಣ್ಣೆಲ್ಲ ತೇವ ಆಗುವಷ್ಟು ನೀರು ಹಾಕಬೇಕು. ತಕ್ಷಣಕ್ಕೆ ಬಿಸಿಲಿನಲ್ಲಿ ಈ ಕಟ್ಟಿಂಗ್ಸನ್ನು ಇಡಬಾರ್ದು. ಸ್ವಲ್ಪ ನೆರಳಿರುವ ಜಾಗದಲ್ಲಿ, ಬೆಳಕು ಚೆನ್ನಾಗಿ ಬೀಳುವಂತಹ ಜಾಗದಲ್ಲಿ ಇಡಬೇಕು. ಬಿಸಿಲಿಗೆ ತಕ್ಷಣಕ್ಕೆ ಶಿಫ್ಟ್ ಮಾಡಬಾರ್ದು. ಯಾವುದೇ ಕಟ್ಟಿಂಗ್ಸ್ ಆದರೂ ಸಹ ನಟ್ಟ ತಕ್ಷಣ ನೀರನ್ನು ಹಾಕಬೇಕು. ಸೊ ಫ್ರೆಂಡ್ಸ್, ಇಷ್ಟೆಲ್ಲ ನೀವು ಪಾಲಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ಯಾವ ಕಟ್ಟಿಂಗ್ಸ್ ಕೂಡ ಫೇಲ್ ಆಗೋದಿಲ್ಲ. ನಿಮ್ಗಿನ್ನೂ ಫೇಲ್ ಆಗುತ್ತೆ ಅನ್ನೋ ಭಯ ಇದ್ದರೆ ರೂಟಿಂಗ್ ಹಾರ್ಮೋನ್ ಆನ್ಲೈನಲ್ಲಿ ಸಿಗತ್ತೆ, ಅದನ್ನು ಬಳಸ್ಬೋದು. ಅಥವಾ ಆಲೋವೆರಾವನ್ನು ಸಹ ಕಟ್ ಮಾಡಿ ಅದರ ಜೆಲ್ಲನ್ನು ಕಟ್ಟಿಂಗ್ಸಿಗೆ ಹಚ್ಬಿಟ್ಟು ಕೂಡ ಬೆಳೆಸಬಹುದು. ಅದೇನೂ ಇಲ್ಲ ಅಂತಂದರೆ ಈ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿದರೆ ಸಾಕು, ಈಸಿಯಾಗಿ ಕಟ್ಟಿಂಗ್ಸಿಂದ ನಾವು ಗಿಡಗಳನ್ನು ರೀಗ್ರೋತ್ ಮಾಡ್ಕೋಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ಇದೇ ಥರ ಗಾರ್ಡನ್ ರಿಲೇಟೆಡ್ ಕಂಟೆಂಟ್ಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Take care, bye, happy gardening.